ದೇವಸ್ಥಾನದಲ್ಲಿ ಅರ್ಚಕರು ಅಲ್ಲಿರುವ ಕೆಲವು ಬಡವರಿಗೆ ಊಟ ನೀಡಲಾಗುತ್ತದೆ ಎಂದು ಹೇಳಿದರು. ಒಂದು ಗಾಡಿಯಲ್ಲಿ ಕೆಲವು ಜನರು ಬಂದು ಅಲ್ಲಿರುವ ಬಡವರಿಗೆ ಊಟ ಮತ್ತು ಬಟ್ಟೆಯನ್ನು ನೀಡಲು ಶುರು ಮಾಡಿದರು. ಕನಕ ಅಲ್ಲಿ ಹಾಜರಿರುವ ಮಕ್ಕಳಿಗೆ ಸ್ವಲ್ಪ ಸ್ವೆಟರ್ ತೆಗೆದುಕೊಂಡು ಬಂದಿದ್ದಳು. ಒಂದು ಬದಿ ಆ ಮಕ್ಕಳನ್ನು ಕರೆದುಕೊಂಡು ಹೋಗಿ ಅವರಿಗೆ ಸ್ವೆಟರ್ ನೀಡುತ್ತಿದ್ದಳು. ಆ ಸ್ವೆಟರ್ ಕೊಟ್ಟು ಮುಗಿದ ಮೇಲೆ ತನ್ನ ಪರಿವಾರದವರ ಸಹಾಯಕ್ಕೆ ಬಂದಳು ಮತ್ತು ಎಲ್ಲರಿಗೂ ಊಟವನ್ನು ಬಡಿಸತೊಡಗಿದಳು. ಊಟವನ್ನು ಬಡಿಸುತ್ತಾ ಅವಳು ಕೊನೆಗೆ ಕೊನೆಯ ಭಿಕ್ಷುಕನ ಬಳಿ ಬಂದಳು ಮತ್ತು ಅವನನ್ನು ದಿಟ್ಟಿಸಿ ನೋಡತೊಡಗಿದಳು. ಆ ಮುದುಕ ತಲೆಯನ್ನು ಬಗ್ಗಿಸಿಕೊಂಡು ಕುಳಿತಿದ್ದನು. ಹರಿದು ಹೋಗಿದ್ದ ಹಳೆಯ ಬಟ್ಟೆಯನ್ನು ತೊಟ್ಟಿದ್ದನು. ಚಪ್ಪಲಿಯೂ ಸಹ ಹರಿದು ಹೋಗಿತ್ತು. ಚಳಿಯಿಂದ ನಡುಗುತ್ತಿದ್ದನು. ಈಗ ಕನಕ ಸರಿಯಾಗಿ ಆ ಮುದುಕನ ಮುಖವನ್ನು ನೋಡುತ್ತಾಳೆ. ಅವನನ್ನು ನೋಡಿ ಅವಳು ಆಶ್ಚರ್ಯಚಕಿತಳಾದಳು. ಅವಳ ಕೈಯಲ್ಲಿರುವ ಎಲ್ಲ ಸಾಮಾನುಗಳನ್ನು ಕೆಳಗೆ ಬಿಟ್ಟು ಬಿಟ್ಟಳು. ಆಗ ತಕ್ಷಣ ಆ ಮುದುಕ ಹೇಳುತ್ತಾನೆ, ಮಗಳೇ, ಇದೆಲ್ಲವೂ ನೀನು ನನಗೆ ಕೊಟ್ಟಿದ್ದೀಯಾ? ನನಗೆ ತುಂಬ ಚಳಿಯಾಗುತ್ತಿದೆ. ಒಂದು ಬಟ್ಟೆಯಿಂದ ನನಗೆ ಚಳಿಯನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ. ನನಗೆ ಊಟ ಕೊಡುವುದು ಬೇಡ, ಬದಲಿಗೆ ಒಂದು ಸ್ವೆಟರನ್ನು ನೀಡು ಎಂದು ಕೇಳುತ್ತಾನೆ. ಆಗ ಕನಕ ಆ ಭಿಕ್ಷುಕನ ಮಾತನ್ನು ಕೇಳಿ ಅಳುತ್ತಾ ಹೇಳುತ್ತಾಳೆ, ಅಪ್ಪ, ನೀವು ನನ್ನನ್ನು ಗುರುತಿಸಿದ್ದೀರಾ? ನನ್ನನ್ನು ಮಗಳೇ ಎಂದು ಕರೆದಿರಾ? ನಾನು ನಿಮ್ಮ ಮುದ್ದು. ನೀವು ಇಲ್ಲಿ ಈ ಪರಿಸ್ಥಿತಿಯಲ್ಲಿ ಹೇಗೆ? ಆ ಭಿಕ್ಷುಕ ಕನಕಾಳ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ. ಆದರೆ ಅವನಿಗೆ ಏನೂ ಅರ್ಥವಾಗಲಿಲ್ಲ. ಅವನು ಒಂದೇ ಸಮನೆ ಸೇವಂತಿಯನ್ನು ನೋಡುತ್ತಲೇ ಇದ್ದ. ಆಗ ಹಿಂದಿನಿಂದ ದೇವಸ್ಥಾನದ ಅರ್ಚಕರು ಬಂದು ಕೇಳುತ್ತಾರೆ, ಇವರು ನಿಮಗೆ ಗೊತ್ತಾ? ಹೌದು, ಇವರು ನನ್ನ ತಂದೆ ಸೋಮಶೇಖರ್ ಎಂದು ಕನಕ ಹೇಳಿದಳು. ಮಗಳೇ, ಇವರು ಯಾರು? ಎಲ್ಲಿಂದ ಬಂದಿದ್ದಾರೆ? ಇದೆಲ್ಲ ನಮಗೆ ಗೊತ್ತಿಲ್ಲ. ಆದರೆ ಒಂದು ದಿನ ಯಾರೋ ಇವರನ್ನು ಇಲ್ಲಿ ಕರೆದುಕೊಂಡು ಬಂದು ಬಿಟ್ಟು ಹೋಗಿದ್ದಾರೆ. ಅಂದಿನಿಂದ ಇವರು ಈ ದೇವಸ್ಥಾನದ ಹೊರಗೆ ಇರುತ್ತಾರೆ. ವಿಚಿತ್ರವೆಂದರೆ ಇವರಿಗೆ ತಮ್ಮ ಹಿಂದಿನ ಯಾವ ಘಟನೆಗಳು ನೆನಪಿಲ್ಲ. ಆದರೆ ನೀನು ಇವರು ನಮ್ಮ ತಂದೆ ಎಂದು ಹೇಳುತ್ತಿದ್ದೀಯಾ? ಆದರೆ ಇವರಿಗೆ ಈ ಪರಿಸ್ಥಿತಿ ಬಂದಿದೆ, ನನಗೊಂದು ಅರ್ಥವಾಗುತ್ತಿಲ್ಲ. ಆಗ ಅವಳು ಹೇಳಿದಳು, ಅರ್ಚಕರೇ, ನನ್ನ ಅಪ್ಪನನ್ನು ನನ್ನ ಅಣ್ಣ ಗಿರೀಶ್ ತನ್ನ ಜೊತೆ ಅಮೆರಿಕಾಗೆ ಕರೆದುಕೊಂಡು ಹೋಗಿದ್ದನು. ಅಂದಿನಿಂದ ಪ್ರತಿದಿನ ನನ್ನ ಅಪ್ಪನ ಜೊತೆ ನಾನು ಫೋನಿನಲ್ಲಿ ಮಾತನಾಡುತ್ತಿದ್ದೆ. ಆದರೆ ಅವರು ಇಲ್ಲಿ ಏನು ಮಾಡುತ್ತಿದ್ದಾರೆ? ಅದು ಈ ಪರಿಸ್ಥಿತಿಯಲ್ಲಿ? ನಾನು ಸ್ವತಃ ಆಶ್ಚರ್ಯ ಆಗಿದ್ದೇನೆ. ಒಂದು, ಅಣ್ಣ ಅಪ್ಪನನ್ನು ಇಲ್ಲೇ ಬಿಟ್ಟು ಹೋಗಿರಬೇಕು, ಇಲ್ಲ ಅಪ್ಪನೇ ಸ್ವತಃ ಅಲ್ಲಿಂದ ಇಲ್ಲಿಗೆ ಬಂದಿರಬೇಕು. ಇವರನ್ನು ಕೇಳೋಣ ಅಂದರೆ ಇವರಿಗಂತೂ ಏನೂ ನೆನಪಿಲ್ಲ. ಈಗ ಅಣ್ಣನಿಗೆ ಫೋನ್ ಮಾಡಿ ಕೇಳುತ್ತೇನೆ, ಅವರೇ ಇದಕ್ಕೆ ಉತ್ತರ ಹೇಳಬೇಕು. ಇದನ್ನು ಹೇಳುತ್ತಾ ಕನಕ ತನ್ನ ಅಣ್ಣನಿಗೆ ಫೋನ್ ಮಾಡಿದಳು. ಗಿರೀಶ್ ಫೋನ್ ಎತ್ತಿದ ನಂತರ ಕನಕ ಕೇಳಿದಳು, ಹಲೋ ಅಣ್ಣ, ಏನು ಮಾಡ್ತಿದ್ದೀರಾ? ಹೇಗಿದ್ದೀರಾ? ಆಗ ಆ ಕಡೆಯಿಂದ ಗಿರೀಶ್ ಮಾತನಾಡುತ್ತಾ, ಏನೂ ಇಲ್ಲ, ನಿನ್ನ ಅತ್ತಿಗೆ ಜೊತೆ ಹೊರಗಡೆ ಶಾಪಿಂಗಿಗೆ ಹೋಗಲು ರೆಡಿ ಆಗ್ತಿದ್ದೇನೆ. ನೀನು ಹೇಳು, ಇಂದು ನಿನ್ನ ಪೂಜೆ ಪುನಸ್ಕಾರ ಎಲ್ಲ ಹೇಗೆ ನಡೆಯುತ್ತಿದೆ? ಅದರ ತಯಾರಿಯೆಲ್ಲ ಮುಗಿತೇನು ಎಂದು ಗಿರೀಶ್ ಕೇಳಿದಾಗ ಕನಕ ಹೇಳುತ್ತಾಳೆ, ಅದು ನಡೀತಾನೇ ಇರುತ್ತೆ ಅಣ್ಣ.
ಹೌದು ಅಣ್ಣ, ಅಪ್ಪನಿಗೆ ಸ್ವಲ್ಪ ಫೋನ್ ಕೊಡು, ಯಾಕಂದರೆ ಅವರಿಗೆ ಪೂಜೆ ಪುನಸ್ಕಾರ ಅಂದರೆ ತುಂಬ ಇಷ್ಟ ಅಲ್ವಾ, ನಾನು video ಕಾಲ್ ಮಾಡಿ ಅವರಿಗೆ ತೋರಿಸಬೇಕು ಅಂತ ಕೇಳಿದಾಗ ಗಿರೀಶ್ ಹೌದಾ ಆಯಿತು ಎನ್ನುತ್ತಾ ಲೈನ್ನಲ್ಲೇ ಇರು ಎಂದು ಹೇಳಿ ಅಪ್ಪ ಅಪ್ಪ ಎಂದು ಕೂಗುತ್ತಾ ಆ ಕಡೆಯಿಂದ ಅಪ್ಪನದೇ ವಾಯ್ಸ್ ಬರುತ್ತದೆ. ಅವರು ಹೇಳುತ್ತಾರೆ, ನಾನಂತೂ ಔಷಧಿಯನ್ನು ತಿಂದು ಮಲಗುತ್ತಿದ್ದೇನೆ, ನೀನು ಮತ್ತೆ ಯಾವಾಗಲಾದರೂ video ಕಾಲ್ ಮಾಡು. ಅದಾದ ಮೇಲೆ ಗಿರೀಶ್ ಫೋನ್ ತಗೊಂಡು ಹೇಳುತ್ತಾನೆ, ಕನಕ, ಅದೇನೆಂದರೆ ಅಪ್ಪನಿಗೆ ಕೋಲ್ಡ್ ವಾತಾವರಣ ಹಿಡಿಸಲಿಲ್ಲ, ಆದ್ದರಿಂದ ಅವರಿಗೆ ತುಂಬ ಕೋಲ್ಡ್ ಆಗಿದೆ, ಅದಕ್ಕಾಗಿ ಅವರು ಸುಸ್ತಾಗಿದ್ದಾರೆ. ನೀನು ಮತ್ತೆ ಯಾವಾಗಲಾದರೂ ಫೋನ್ ಮಾಡಿ ಅವರೊಂದಿಗೆ ಮಾತಾಡು. ಗಿರೀಶ್ನ ಈ ಮಾತಿಗೆ ಕನಕ ದಂಗಾಗಿ ಹೋದಳು. ಅವಳು ಯೋಚಿಸಿದಳು, ಅಪ್ಪ ಇಲ್ಲಿ ನನ್ನ ಕಣ್ಣ ಮುಂದೆ ಕುಳಿತಿದ್ದಾರೆ, ಹಾಗಾದರೆ ಫೋನಿನಲ್ಲಿ ಬರುವ ಆ ಶಬ್ದ ಯಾರದು? ಮತ್ತೆ ಅವಳಿಗೆ ನೆನಪಾಯಿತು, ಅಣ್ಣ ಯಾವಾಗ ಅಪ್ಪನನ್ನು ವಿದೇಶಕ್ಕೆ ಕರೆದುಕೊಂಡು ಹೋಗಿದ್ದರೋ ಅಂದಿನಿಂದ ಅಣ್ಣ ಎಂದೂ video ಕಾಲ್ ಮಾಡಿರಲಿಲ್ಲ. ನಾನು video ಕಾಲ್ ಮಾಡಲು ಕೇಳಿದರೆ ಅವರು ಏನಾದರೂ ಒಂದು ನೆಪ ಹೇಳಿ video ಕಾಲ್ ಮಾಡುವುದರಿಂದ ತಪ್ಪಿಸಿಕೊಳ್ಳುತ್ತಿದ್ದ. ಅಷ್ಟಕ್ಕೂ ಇದೆಲ್ಲ ಏನಾಗ್ತಿದೆ? ಅಪ್ಪ, ಇದನ್ನೆಲ್ಲ ನೀವೇ ನನಗೆ ಕಲಿಸಿದ್ದೀರಿ. ನಮಗೆ ಯಾರಿಗಾದರೂ ಸಹಾಯ ಮಾಡುವ ಸಾಮರ್ಥ್ಯವಿದ್ದರೆ ನಾವು ಅವಶ್ಯವಾಗಿ ಸಹಾಯ ಮಾಡಬೇಕು. ಯಾಕಂದರೆ ಭಗವಂತ ನಮಗೆ ಎಷ್ಟು ನೀಡಿದ್ದಾನೋ ಬಹುಶಃ ಅದು ಯಾರ ಕನಸಾಗಿರುತ್ತೋ. ಅಪ್ಪ, ನಿಮಗೆ ಏನು ನೆನಪಿದೆಯೋ ಗೊತ್ತಿಲ್ಲ, ಆದರೆ ನನಗಂತೂ ಎಲ್ಲವೂ ಸರಿಯಾಗಿ ನೆನಪಿದೆ. ಈಗ ನಿಮ್ಮ ಈ ಮಗಳು ನಿಮಗೂ ಸಹಾಯ ಮಾಡುತ್ತಾಳೆ. ಆ ದಿನವೇ ಕನಕ ತನ್ನ ತಂದೆಯನ್ನು ಕರೆದುಕೊಂಡು ಡಾಕ್ಟರ್ ಬಳಿ ಹೋಗುತ್ತಾಳೆ. ಆಗ ಡಾಕ್ಟರ್ ಅವರನ್ನು ಚೆಕ್ ಮಾಡಿ ಹೇಳುತ್ತಾರೆ, ಯಾವುದೋ ಒಂದು ಕೆಟ್ಟ ದುರ್ಘಟನೆಯಿಂದ ಇವರಿಗೆ ಈ ರೀತಿಯಾಗಿದೆ. ಅವರು ತಮ್ಮ ಹಳೆಯ ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಇಂತಹ ರೋಗಿಗಳ ಹಳೆಯ ನೆನಪು ಮರುಕಳಿಸುವುದು ತುಂಬ ಕಷ್ಟ. ಆದರೆ ಒಮ್ಮೊಮ್ಮೆ ಅದೇ ಘಟನೆಗಳು ನೆನಪಿಗೆ ಬಂದಾಗ ಅಥವಾ ಕಣ್ಣ ಮುಂದೆ ನಡೆದಾಗ ಯಾರಿಂದ ಅವರಿಗೆ ಈ ದುರ್ಘಟನೆ ಸಂಭವಿಸಿದೆಯೋ ಅವರು ಇವರ ಕಣ್ಣ ಮುಂದೆ ಬಂದರೆ ಆಗ ಇವರಿಗೆ ಎಲ್ಲ ನೆನಪು ಮರುಕಳಿಸಬಹುದು. ಆದರೂ ಇದನ್ನು ಅಷ್ಟೊಂದು ಕರೆಕ್ಟಾಗಿ ಹೇಳಲು ಸಾಧ್ಯವಿಲ್ಲ. ನಾನು ಇವರನ್ನು ಟೆಸ್ಟ್ ಮಾಡಬೇಕು, ಆನಂತರ ಇವರ ಆರೋಗ್ಯವನ್ನು ಹೇಗೆ ಸರಿ ಮಾಡಬೇಕು ಎಂದು ಪ್ರಯತ್ನಿಸುತ್ತೇನೆ. ಕನಕ ಇದನ್ನು ಕೇಳಿ ತುಂಬ ನೊಂದುಕೊಳ್ಳುತ್ತಾಳೆ. ಮನೆಗೆ ಬಂದು ಉದಯ್ನ ಜೊತೆ ಹೇಳುತ್ತಾಳೆ, ಉದಯ್, ಇದಕ್ಕೂ ಮೊದಲು ನಾನು ಸ್ವತಃ ಎಂದಿಗೂ ಇಷ್ಟೊಂದು ಪಶ್ಚಾತ್ತಾಪವನ್ನು ಅನುಭವಿಸಿರಲಿಲ್ಲ. ನನಗನಿಸುತ್ತಿದೆ ಏನೋ ಒಂದು ಕೆಟ್ಟ ಘಟನೆ ನಡೆದು ಹೋಗಿದೆ, ನನ್ನಿಂದ ಏನೂ ಮಾಡಲು ಸಾಧ್ಯವಾಗುತ್ತಿಲ್ಲ. ಒಂದು ಸಲ ಅಪ್ಪ ಸರಿಯಾಗಲಿ ಮತ್ತು ನನಗೆ ಎಲ್ಲ ವಿಷಯನ ತಿಳಿಸಲಿ ಅಂತ ಕನಕ ಹೇಳುತ್ತಿರುವಾಗ ಉದಯ್ ಹೇಳುತ್ತಾನೆ, ನೋಡು ಕನಕ, ಡಾಕ್ಟರ್ ಪ್ರಕಾರ ಅಪ್ಪನಿಗೆ ಅದೇ ಘಟನೆ ನೆನಪು ಮಾಡಿದರೆ ಮಾತ್ರ ಅವರಿಗೆ ಹೋದ ನೆನಪು ಮರಳಿ ಬರಬಹುದು. ಆದರೆ ಅವರಿಗೆ ಯಾವ ಸನ್ನಿವೇಶದಲ್ಲಿ ಈ ರೀತಿ ಆಗಿದೆ ಎಂದು ನಮಗೆ ಗೊತ್ತಿಲ್ಲದೆ ನಾವು ಅವರನ್ನು ಹೇಗೆ ಆ ಸನ್ನಿವೇಶಕ್ಕೆ ಕರೆತರುವುದು?
ಈಗ ನಮ್ಮ ಬಳಿ ಉಳಿದಿರುವ ದಾರಿ ಒಂದೇ. ಈಗ ಏನಿದ್ದರೂ ಇದಕ್ಕೆಲ್ಲದಕ್ಕೂ ಗಿರೀಶನೇ ಉತ್ತರ ನೀಡಲು ಸಾಧ್ಯ. ಆಗ ಕನಕ ಹೇಳಿದಳು, ಆದರೆ ಅಣ್ಣ ಇಷ್ಟು ದಿನಗಳಿಂದಲೂ ನನಗೆ ಸುಳ್ಳು ಹೇಳುತ್ತಾ ಬಂದಿದ್ದಾನೆ. ಅಂದ ಮೇಲೆ ಅವನು ನನಗೆ ಸತ್ಯ ಹೇಗೆ ಹೇಳುತ್ತಾನೆ? ನನಗೆ ಇದನ್ನು ಯೋಚಿಸಿ ತುಂಬ ಪಶ್ಚಾತ್ತಾಪವಾಗುತ್ತಿತ್ತು. ಅಣ್ಣ ಅಮೆರಿಕಾಕ್ಕೆ ಹೋಗಿ ಒಂದು ವರ್ಷಕ್ಕಿಂತಲೂ ಹೆಚ್ಚಿನ ಸಮಯವಾಗಿದೆ. ಇದರ ಅರ್ಥ ಅಪ್ಪ ಒಂದು ವರ್ಷದಿಂದಲೂ ಇದೇ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅವರು ಚಳಿ, ಮಳೆ, ಬಿಸಿಲು ಎಲ್ಲವನ್ನು ಸಹಿಸಿಕೊಂಡು ಅದರಲ್ಲಿ ಬದುಕುತ್ತಿದ್ದಾರೆ. ಮತ್ತು ನಾನಂತೂ ದೊಡ್ಡ ಮೂರ್ಖಳು. ಇಲ್ಲಿ ಕುಳಿತುಕೊಂಡು ನನ್ನ ಅಪ್ಪ ಅಮೆರಿಕಾದಲ್ಲಿ ಆರಾಮಾಗಿ ಇದ್ದಾರೆ ಎಂದು ತಿಳಿದು ಹಾಯಾಗಿದ್ದೆ. ಮತ್ತು ಎಂದೂ ನನ್ನ ಅಣ್ಣನು ಅಪ್ಪನನ್ನು video ಕಾಲ್ನಲ್ಲಿ ಬರಲು ಏಕೆ ಬಿಡಲಿಲ್ಲ ಎಂದು ನನ್ನ ತಲೆಗೆ ಬರದೇ ಹೋಯಿತು. ಆಗ ಉದಯ್ ಹೇಳಿದನು, ಕನಕ, ನಿನ್ನ ಕಷ್ಟ ಏನಂತ ನನಗೂ ಅರ್ಥ ಆಗ್ತಿದೆ. ಆದರೆ ಈಗ ನಾವು ನಡೆದ ಘಟನೆಯ ಬಗ್ಗೆ ಅಳುತ್ತಾ ಕುಳಿತುಕೊಳ್ಳದೆ ಮುಂದೆ ಏನು ಮಾಡಬೇಕೆಂದು ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾಗಿದೆ. ಗಿರೀಶ್ ಎಲ್ಲ ಸತ್ಯವನ್ನು ನಿನ್ನ ಹತ್ತಿರ ಹೇಳಲಾರ ಮತ್ತು ನೀನು ಅಪ್ಪನ ಬಗ್ಗೆ ವಿಚಾರಿಸಲು ಶುರು ಮಾಡಿದರೆ ಅವನು ಇಂಡಿಯಾಕ್ಕೆ ಬರುವುದನ್ನೇ ನಿಲ್ಲಿಸುತ್ತಾನೆ. ಎಲ್ಲದಕ್ಕೂ ಮೊದಲು ನಾವು ಅವನನ್ನು ಉಪಾಯವಾಗಿ ಭಾರತಕ್ಕೆ ಕರೆಸಬೇಕು. ಕೇವಲ ಒಂದೇ ಒಂದು ವಿಷಯದಿಂದ ಅವರನ್ನು ಇಲ್ಲಿಗೆ ನಾವು ಕರೆಸಬಹುದು. ಅದೇನೆಂದರೆ ದುಡ್ಡು. ನೀನು ಗಿರೀಶ್ ಅಣ್ಣನಿಗೆ ಫೋನ್ ಮಾಡಿ ಹೇಳು, ಅಪ್ಪನ ಒಂದು ಇನ್ಶೂರೆನ್ಸ್ ಪಾಲಿಸಿ ಮುಗಿದಿದೆ, ಅದರ ಮೊತ್ತ 1 ಕೋಟಿ ರೂಪಾಯಿ ಆಗಿದೆ. ಅಪ್ಪ ಸೈನ್ ಮಾಡಿದ ತಕ್ಷಣವೇ ಅವರ ಖಾತೆಗೆ 1 ಕೋಟಿ ರೂಪಾಯಿ ಬರುತ್ತದೆ. ಈಗ ಅಪ್ಪನಿಗೆ ಕೇಳು, ಯಾವುದಾದರೂ ಪಾಲಿಸಿಗಾಗಿ ಅವನು ಆಲ್ಟರ್ನೇಟ್ ಅಡ್ರೆಸ್ ಆಗಿ ನನ್ನ ಮನೆಯ ಅಡ್ರೆಸ್ ಹಾಕಿದ್ದಾನ ಕೇಳು. ನೀನು ಹಾಗೆ ಕೇಳಿದಾಗ ಒಂದು ಅವನು ಬೇರೆ ಏನನ್ನಾದರೂ ನೆಪ ಹುಡುಕುತ್ತಾನೆ, ಇಲ್ಲವೇ ಹೇಳುತ್ತಾನೆ ಅಪ್ಪ ಹ್ಞೂ ಎಂದು ಹೇಳುತ್ತಿದ್ದಾರೆ ಎನ್ನಬಹುದು. ಹಣದ ವಿಷಯ ಕೇಳುತ್ತಿದ್ದಂತೆ ಅವನು ಖಂಡಿತವಾಗಿ ಬಂದೇ ಬರುತ್ತಾನೆ. ಅವನು ಇಲ್ಲಿಗೆ ಬಂದಾಗ ಅವನ ಕುತ್ತಿಗೆ ಪಟ್ಟಿ ಹಿಡಿದು ಕೇಳೋಣ, ನೀನು ಅಪ್ಪನನ್ನು ಏಕೆ ಕರೆದುಕೊಂಡು ಬಂದಿಲ್ಲ ಎಂದು. ಅಲ್ಲಿವರೆಗೆ ನಾವು ಅಪ್ಪನನ್ನು ಎಲ್ಲಾದರೂ ಬಚ್ಚಿಟ್ಟಿರಬೇಕು. ಅದೇ ದಿನ ರಾತ್ರಿ ಸೋಮಶೇಖರ್ ಅವರು ಮಲಗಿದ್ದಾಗ ನಿದ್ದೆಯ ಮಂಪರಿನಲ್ಲಿ ಜೋರಾಗಿ ಕೂಗುತ್ತಿದ್ದರು ಮತ್ತು ಹೇಳುತ್ತಿದ್ದರು, ನಾನು ಅವನಿಗೆ ಹೊಡೆದಿಲ್ಲ ಮಗನೇ, ನನ್ನನ್ನು ನಂಬು, ನಾನು ಅವರಿಗೆ ಹೊಡೆದಿಲ್ಲ. ಕನಕ ಸೋಮಶೇಖರ್ ಕೋಣೆಯಲ್ಲಿ ಮಲಗಿದ್ದಳು. ಆಗ ಅವರ ಮಾತಿನ ಶಬ್ದಕ್ಕೆ ಎದ್ದು ಕುಳಿತಳು. ಆದರೆ ಅವಳು ಸೋಮಶೇಖರನನ್ನು ಎಬ್ಬಿಸಲಿಲ್ಲ. ಈಗ ಅವಳಿಗೆ ಅನಿಸಿತು, ನಿದ್ದೆಯಲ್ಲಿ ಬಹುಶಃ ಇವರು ಕೆಲಸಕ್ಕೆ ಬರುವ ಏನಾದರೂ ವಿಷಯವನ್ನು ಹೇಳಬಹುದು ಅಂತ ಅಂದುಕೊಂಡಳು. ಆದರೆ ಈ ಶಬ್ದಗಳನ್ನು ಬಿಟ್ಟರೆ ಅವರು ಬೇರೆ ಏನನ್ನೂ ಹೇಳುತ್ತಿರಲಿಲ್ಲ. ಅವರು ಮರಳಿ ನಿದ್ದೆ ಮಾಡಿದರು. ಮಾರನೇ ದಿನ ಕನಕ ಗಿರೀಶ್ಗೆ ಫೋನ್ ಮಾಡಿ ಉದಯ್ ಏನು ಹೇಳಿದ್ದನೋ ಹಾಗೆ ಹೇಳಿದಳು. ಮತ್ತೆ ಹೇಳುತ್ತಾ ಸ್ವಲ್ಪ ಅಪ್ಪನಿಗೆ ಫೋನ್ ಕೊಡು ಎಂದು ಗಿರೀಶ್ನಲ್ಲಿ ಕೇಳಿಕೊಂಡಳು. ಆಗ ಗಿರೀಶ್ ಹೇಳಿದ, ಅರೆ, ಅಪ್ಪ ತನ್ನ ಗೆಳೆಯರೊಂದಿಗೆ ಸುತ್ತಾಡಲು ಹೋಗಿರುತ್ತಾರೆ. ಇಡೀ ದಿನ ಮನೆಯಲ್ಲಿ ಇದ್ದು ಇದ್ದು ಅವರಿಗೂ ಬೇಜಾರಾಗಲ್ವಾ? ಆದ್ದರಿಂದ ನಾನೇ ಅವರಿಗೆ ಸುತ್ತಾಡಲು ಹೋಗಿ ಎಂದು ಹೇಳಿದೆ. ನಾನು ಅವರಿಗೆ ಎಲ್ಲ ವಿಷಯ ತಿಳಿಸುತ್ತೇನೆ. ಒಂದು ವೇಳೆ ಇಂಡಿಯಾಗೆ ಬರುವ ಅವಶ್ಯಕತೆ ಇದ್ದರೆ ಅವಶ್ಯವಾಗಿ ನಾನು ಬರುತ್ತೇನೆ. ಒಂದು ಮಾತು, ನಾನೊಬ್ಬನೇ ಇಂಡಿಯಾಗೆ ಬಂದರೆ ನಡೆಯುತ್ತದೆಯೇ? ಅದೇನೆಂದರೆ ಅಪ್ಪನಿಗೆ ವಯಸ್ಸು ಕೂಡ ಆಗಿದೆ ಅಲ್ವಾ? ಅವರಿಗೆ ಈಗ ಪ್ರಯಾಣ ಮಾಡಲು ಸಾಧ್ಯವಿಲ್ಲ. ಅಷ್ಟೊಂದು ದೂರದ ಪ್ರಯಾಣ ಅಲ್ವಾ?
ಆಗ ಕನಕ ಹೇಳಿದಳು, ಪಾಲಿಸಿ ಅಪ್ಪನ ಹೆಸರಿಗೆ ಇದೆ ಅಲ್ವಾ, ಆದ್ದರಿಂದ ಅವರದೇ ಸಹಿ ಬೇಕಲ್ವಾ? ನಾನು ವಕೀಲರಲ್ಲಿ ಒಮ್ಮೆ ಕೇಳುತ್ತೇನೆ, ಕೇವಲ ನಮ್ಮ ಸಹಿಯಿಂದ ಕೆಲಸ ಆಗುತ್ತಾ ನೋಡುತ್ತೇನೆ. ಇಷ್ಟು ಹೇಳಿ ಕನಕ ಫೋನ್ ಇಟ್ಟಳು. ಮಾರನೇ ದಿನ ಗಿರೀಶ್ಗೆ ಕಾಲ್ ಮಾಡಿ ಹೇಳುತ್ತಾಳೆ, ಅಣ್ಣ ಕೇವಲ ನಿಮ್ಮ ಸಹಿ ಸಾಕಂತೆ ಅಂತ ಹೇಳಿದ ತಕ್ಷಣ ಗಿರೀಶ್, ಸರಿ, ನಾನು ಆದಷ್ಟು ಬೇಗ ಇಂಡಿಯಾಗೆ ಬರುತ್ತೇನೆ, ನಿನ್ನ ಅತ್ತಿಗೆ ನನ್ನ ಜೊತೆ ಬರುತ್ತಾಳಂತೆ, ನಾವು ಭಾರತಕ್ಕೆ ಬಂದು ತುಂಬ ದಿನ ಆಯಿತು. ಹೌದಣ್ಣ, ನಿಮ್ಮೆಲ್ಲರನ್ನ ನಾನು ತುಂಬ ಮಿಸ್ ಮಾಡ್ಕೊತಿದ್ದೆ, ನನಗೂ ಕೂಡ ನಿಮ್ಮನ್ನು ನೋಡಬೇಕು ಅನ್ನೋ ಆಸೆ ಆಗ್ತಿದೆ, ನಿಮ್ಮ ಜೊತೆ ಅಪ್ಪನೂ ಬಂದಿದ್ರೆ ಇನ್ನೂ ಜಾಸ್ತಿ ಖುಷಿ ಆಗ್ತಿತ್ತು. ನೀವು ಮತ್ತು ಅತ್ತಿಗೆ ಇಬ್ಬರು ಬಂದರೆ ಅಪ್ಪನನ್ನು ಅಲ್ಲಿ ಯಾರು ನೋಡಿಕೊಳ್ಳುತ್ತಾರೆ? ಆಗ ಗಿರೀಶ್ ಹೇಳಿದ, ಇಲ್ಲಿ ಅಪ್ಪನನ್ನು ನೋಡಿಕೊಳ್ಳುವುದಕ್ಕಾಗಿ ಮನೆಯಲ್ಲೇ ಇರುವಂತಹ ಕೆಲಸದಾಳು ಇದ್ದಾಳೆ, ಅವಳು ಅಪ್ಪನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ, ಕೆಲವು ದಿನಗಳ ಮಟ್ಟಿಗೆ ಮಾತ್ರ ಅಲ್ಲವೇ ಎಂದು ಗಿರೀಶ್ ಹೇಳಿದಾಗ ಕನಕ ಫೋನ್ ಇಡುತ್ತಾ ಉದಯ್ನಲ್ಲಿ ಹೇಳಿದಳು, ನೋಡಿ ಇವನು ಹೇಗೆ ಸುಳ್ಳಿನ ಮೇಲೆ ಸುಳ್ಳನ್ನು ಹೇಳುತ್ತಿದ್ದಾನೆ. ಬಾ ಅಣ್ಣ ಬಾ, ನಿನ್ನ ಈ ಸುಳ್ಳಿನ ಸರಮಾಲೆಗೆ ನಾನು ಹೇಗೆ ಉತ್ತರ ಕೊಡುತ್ತೇನೆ ನೋಡು. ಆಗ ಉದಯ್ ಹೇಳಿದನು, ಕನಕ, ನಾವು ತುಂಬ ಜಾಗರೂಕತೆಯಿಂದ ಕೆಲಸ ಮಾಡಬೇಕು. ಗಿರೀಶ್ ಇಲ್ಲಿಗೆ ಬರುವುದಕ್ಕಿಂತ ಮೊದಲೇ ಅವನಿಗೆ ಎಲ್ಲವೂ ಗೊತ್ತಾದರೆ ನಮ್ಮ ಕೆಲಸ ಕೆಟ್ಟು ಹೋಗುತ್ತದೆ. ಒಂದು ದಿನ ಕನಕ ಅಪ್ಪನನ್ನು ಸುತ್ತಾಡಿಸಲು ಪಾರ್ಕಿಗೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ಕುಳಿತುಕೊಂಡು ಅಪ್ಪನಿಗೆ ಹಳೆಯ ಫೋಟೋವನ್ನು ತೋರಿಸುತ್ತಾಳೆ. ಆದರೆ ಸೋಮಶೇಖರ್ ಅವರು ಆ ಫೋಟೋಗಳನ್ನು ಅಪರಿಚಿತರಂತೆ ನೋಡುತ್ತಿದ್ದರು. ಎಷ್ಟರ ಮಟ್ಟಿಗೆ ಎಂದರೆ ಅವರು ತನ್ನ ಹೆಂಡತಿಯನ್ನೂ ಸಹ ಗುರುತಿಸಲಿಲ್ಲ. ಫೋನಿನಲ್ಲಿ ಎಲ್ಲ ಫೋಟೋವನ್ನು ಬದಲಿಸುತ್ತಾ ಬದಲಿಸುತ್ತಾ ಗಿರೀಶ್ನ ಫೋಟೋವನ್ನು ತೋರಿಸಿದಾಗ ಅವರ ಮುಖದ ಭಾವನೆ ಬದಲಾಯಿತು. ಆಗ ಅವರು ಒಂದೊಂದೇ ಮಾತನಾಡಲು ಶುರು ಮಾಡಿದರು. ಇವನು ನಿನ್ನ ಪರಿವಾರದ ಮಧ್ಯದಲ್ಲಿ ಏನು ಮಾಡುತ್ತಿದ್ದಾನೆ? ಇವನು ನಿನಗೆ ಗೊತ್ತಾ? ಹಾ, ಗೊತ್ತು. ಆದರೆ ಇವರು ನಿಮಗೆ ಏನು ಮಾಡಿದ್ದಾರೆ? ಕುತೂಹಲದಿಂದ ಕನಕ ಸೋಮಶೇಖರ್ನಲ್ಲಿ ಕೇಳಿತೊಡಗಿದಳು. ಆಗ ಸೋಮಶೇಖರ್ ಅವರು ಏನನ್ನೋ ಹೇಳಲು ಬಯಸುತ್ತಿದ್ದರು. ಅಷ್ಟರಲ್ಲಿ ಒಬ್ಬ ಪರಿಚಿತ ವ್ಯಕ್ತಿ ಅವರ ಬಳಿ ಬಂದು ಹೇಳಿದರು, ಮಗಳೇ ಕನಕ, ನೀನು ಇಲ್ಲಿ ತುಂಬ ದಿನಗಳ ನಂತರ ನಾನು ನಿಮ್ಮೊಂದಿಗೆ ಮತ್ತು ಸೋಮಶೇಖರನ್ನು ಭೇಟಿಯಾಗುತ್ತಿದ್ದೇನೆ. ಇವರು ಅಮೆರಿಕಾದಿಂದ ಯಾವಾಗ ಬಂದರು? ಆಗ ಕನಕ ಹೇಳಿದಳು, ಮಹೇಶ್ ಅಂಕಲ್, ನೀವು ಹೇಗಿದ್ದೀರಿ ಎಂದು ಕನಕ ಕೇಳಿದಾಗ ಮಹೇಶ್ ಹೇಳಿದರು, ಮಗಳೇ, ನಾನಂತೂ ಆರಾಮಾಗಿದ್ದೇನೆ. ನಾನು ಯಾವಾಗ ಈ ಏರಿಯಾವನ್ನು ಬಿಟ್ಟು ಹೋದೆನೋ ಆಗಿನಿಂದ ನಾನು ಎಲ್ಲ ಸಂಬಂಧವನ್ನು ಕಳೆದುಕೊಂಡಿದ್ದೇನೆ. ಈಗ ನನಗೂ ಸಹ ವಯಸ್ಸಾಗಿದೆ, ಮನೆಯಿಂದ ಹೊರಬರಲು ಸಹ ಸಾಧ್ಯವಾಗುತ್ತಿಲ್ಲ. ನಾನು ಸೋಮಶೇಖರ್ ಅಮೆರಿಕಕ್ಕೆ ಹೋಗುವಾಗ ಭೇಟಿಯಾಗಿದ್ದೆ. ಅದಾದ ಮೇಲೆ ಇವತ್ತು ಇವರನ್ನು ಭೇಟಿಯಾಗುತ್ತಿದ್ದೇನೆ. ಇವರು ಬಂದ ಮೇಲೆ ಒಂದು ಕಾಲ್ ಮಾಡಬಹುದಿತ್ತು. ನಾವು ಅಕ್ಕಪಕ್ಕದವರು ಎನ್ನುವುದಕ್ಕಿಂತ ಹೆಚ್ಚಾಗಿ ನಾವು ಒಳ್ಳೆಯ ಗೆಳೆಯರಾಗಿದ್ದೆವು. ಸ್ವಲ್ಪ ದೂರ ಹೋದ ಮೇಲೆ ಎಲ್ಲ ಸಂಬಂಧವೂ ಕಡಿದು ಹೋಗಿದೆ ಎಂದು ಮಹೇಶ್ ಅವರು ಸೋಮಶೇಖರಲ್ಲಿ ಹೇಳತೊಡಗಿದರು.
ಆಗ ಕನಕ ಹೇಳಿದಳು, ಅಂಕಲ್, ನಿಮಗೆ ಏನು ಹೇಳಲಿ, ಅಪ್ಪನಿಗೆ ಏನೂ ನೆನಪಿಲ್ಲ. ಅಪ್ಪ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಎಂದು ಹೇಳಿದರೆ ನೀವು ನಂಬಲು ಕೂಡ ಸಾಧ್ಯವಿಲ್ಲ. ನಾವು ತುಂಬ ಪ್ರಯತ್ನಪಟ್ಟ ಮೇಲೆ ಸಿಟಿಗೆ ಉದಯನ ಟ್ರಾನ್ಸ್ಫರ್ ಆಯಿತು. ಮತ್ತೆ ಮಾವನಿಗೂ ಕೂಡ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅಪ್ಪನೂ ಸಹ ಅಮೆರಿಕದಲ್ಲಿ ಅಣ್ಣನೊಂದಿಗೆ ಆರಾಮಾಗಿದ್ದಾರೆ ಎಂದು ನಾನು ಅಂದುಕೊಂಡಿದ್ದೆ. ಇದೇ ಸಿಟಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಇರೋಣ ಎನ್ನುವುದು ನನ್ನ ಇಚ್ಛೆಯಾಗಿತ್ತು. ಈ ಸಿಟಿಗೆ ಬಂದ ಮೇಲೆ ನನ್ನ ಆಸೆ ಈಡೇರಿತು ಎಂದು ಭಗವಂತನಲ್ಲಿ ಹರಕೆಯನ್ನು ಕೊಡಲು ದೇವಸ್ಥಾನಕ್ಕೆ ಹೋದಾಗ ನಾನು ಕೆಲವು ದಾನ ಮಾಡುವ ಇಚ್ಛೆಯಿಂದ ದಾನ ಮಾಡುತ್ತಿದ್ದೆ. ಭಿಕ್ಷುಕರ ಲೈನ್ನಲ್ಲಿ ಅಪ್ಪನು ಭಿಕ್ಷೆ ಬೇಡುತ್ತಿರುವುದನ್ನು ನೋಡಿದೆ. ಆ ಸಂದರ್ಭದಲ್ಲಿ ನನಗೆ ಯಾವ ರೀತಿ ಆಯಿತು ಅಂದರೆ ಅದನ್ನು ನಿಮಗೆ ಹೇಗೆ ಹೇಳಲಿ, ಹೇಳಲು ಕೂಡ ಸಾಧ್ಯವಿಲ್ಲ. ನಾನು ಅಂದುಕೊಂಡಿದ್ದೆ ಅಪ್ಪ ಅಮೆರಿಕಾದಲ್ಲಿ ಆರಾಮಾಗಿದ್ದಾರೆಂದು. ಆದರೆ ಈ ಪರಿಸ್ಥಿತಿಯಲ್ಲಿ ಅವರನ್ನು ನೋಡಿ ಇವರಿಗೆ ಏನಾಯಿತು, ಇವರ ಜೊತೆ ಅಂತಹ ಯಾವ ದುರ್ಘಟನೆ ನಡೆಯಿತು, ಇವರಂತೂ ಇವರ ಬಾಯಿಯಿಂದ ಹೇಳಲು ಸಾಧ್ಯವಿಲ್ಲ. ಇದನ್ನು ಸ್ವತಃ ಅಣ್ಣನೇ ಹೇಳಬೇಕು. ಆಗ ಮಹೇಶ್ ಅಂಕಲ್ ಹೇಳಿದರು, ಮಗಳೇ, ಯಾವಾಗ ಗಿರೀಶ್ ನಿನ್ನ ತಂದೆಯನ್ನು ಅಮೆರಿಕಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದರೋ ಆಗ ನನಗೆ ಈ ಮಾತು ತುಂಬ ಕಹಿ ಎನಿಸಿತು. ಏಕೆಂದರೆ ಗಿರೀಶ್ ಎಂದಿಗೂ ಇವರೊಂದಿಗೆ ನೇರವಾಗಿ ಒಂದು ದಿನವೂ ಸರಿಯಾಗಿ ಮಾತನಾಡಿರಲಿಲ್ಲ. ನಿನ್ನ ಅಪ್ಪ ಪದೇ ಪದೇ ನನ್ನೊಂದಿಗೆ ಅವರ ದುಃಖವನ್ನು ಹೇಳಿಕೊಳ್ಳುತ್ತಿದ್ದರು. ಒಮ್ಮೆ ಅವರು ನನ್ನನ್ನು ಭೇಟಿಯಾಗಲು ಬಂದಾಗ ನನ್ನಲ್ಲಿ ಹೇಳಿದರು, ಮಹೇಶ್, ನನಗೊಂದು ನಿಮ್ಮ ಮನೆಯಲ್ಲಿ ಕಾಫಿ ಸಿಗಬಹುದಾ ಅಂತ ಕೇಳಿದಾಗ ನಾನು ಮಾಡಿಕೊಟ್ಟೆ. ಕಾಫಿ ಕುಡಿದ ನಂತರ ಅವನು ಏನನ್ನೋ ಹೇಳಲು ಇಷ್ಟಪಟ್ಟಿದ್ದ. ಆದರೆ ಅವರಿಗೆ ಅದನ್ನು ನನ್ನ ಜೊತೆ ಹೇಳಲು ಆಗಲಿಲ್ಲ. ಆಗ ನಾನೇ ಕೇಳಿದೆ, ಸೋಮಶೇಖರ್, ಏನಾದರೂ ತೊಂದರೆ ಇದೆಯಾ? ತೊಂದರೆ ಇದ್ದರೆ ನನ್ನಲ್ಲಿ ಹೇಳು ಎಂದಾಗ ಅವನು ನನ್ನಲ್ಲಿ ಹೇಳಿದನು, ಮಹೇಶ್, ನನಗೆ ಏನಾದರೂ ತಿನ್ನಲು ಕೊಡ್ತೀಯಾ? ನನಗೆ ತುಂಬ ಹಸಿವಾಗಿದೆ ಎಂದು ಕೇಳಿದರು. ಈ ವಿಷಯವನ್ನು ನನ್ನ ಸೊಸೆಗೆ ಹೇಳಬೇಡ, ಅವರು ಹೊರಗಡೆ ಹೋಗಿದ್ದಾರೆ, ಯಾವಾಗ ಬರುತ್ತಾರೋ ನನಗೂ ಸಹ ಗೊತ್ತಿಲ್ಲ. ನನಗನಿಸಿತು ಅವರು ನನ್ನ ಊಟವನ್ನು ಫ್ರಿಜ್ನಲ್ಲಿ ಇಟ್ಟು ಹೋಗಿದ್ದಾರೆ ಎಂದು. ಆದರೆ ಫ್ರಿಜ್ನಲ್ಲಿ ಯಾವುದೇ ಊಟವಿಲ್ಲ. ನನಗೆ ತುಂಬ ಹಸಿವಾಗಿದೆ, ಹೋಟೆಲ್ನಲ್ಲಿ ಊಟ ಮಾಡಲು ನನ್ನ ಬಳಿ ಹಣವೂ ಸಹ ಇಲ್ಲ, ನನಗೆ ಏನಾದರೂ ತಿನ್ನಲು ಕೊಡ್ತೀಯಾ ಎಂದು ಅವರು ನನ್ನಲ್ಲಿ ಕೇಳಿಕೊಂಡರು. ನನಗೆ ಆಗ ಗಿರೀಶ್ನ ಮೇಲೆ ತುಂಬ ಕೋಪ ಬಂತು. ಹೀಗೆ ಯಾರಾದರೂ ಹೆತ್ತ ತಂದೆಗೆ ಮಾಡುತ್ತಾರಾ ಅಂತ ಅಂದುಕೊಳ್ಳುತ್ತಿರುವಾಗ, ಮಾರಾಯ, ನನಗೆ ಏನಾದರೂ ತಿನ್ನಲು ಕೊಡು, ನಾನು ಶುಗರ್ ಪೇಷಂಟ್ ಆಗಿದ್ದೇನೆ, ತುಂಬ ಹೊತ್ತಿನವರೆಗೆ ನಾನು ಹಸಿವನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಅವನು ನನ್ನಲ್ಲಿ ಕೋಪದಿಂದ ಕೇಳಿದನು. ಆಮೇಲೆ ನಾನು ಅವನಿಗೆ ಸ್ವಲ್ಪ ಊಟವನ್ನು ತಿನ್ನಲು ಕೊಟ್ಟೆ. ಇದು ಆ ದಿನದ ಮಾತಾಗಿದ್ದು, ಆ ನಂತರ ದಿನ ಕಳೆದಂತೆ ನಿನ್ನ ಮನೆಯಲ್ಲಿ ಕೂಗಾಡುವ ಚೀರಾಡುವ ಶಬ್ದ ಕೇಳಿಸುತ್ತಿತ್ತು. ಒಂದು ದಿನ ರೋಸಿ ಹೋಗಿ ನನ್ನ ಮಗ ಪೊಲೀಸರನ್ನು ಕರೆಸಿದನು. ಏಕೆಂದರೆ ಇದೆಲ್ಲವೂ ಇಲ್ಲಿಗೆ ನಿಲ್ಲಬೇಕು ಎನ್ನುವುದು ನಮ್ಮ ಆಸೆಯಾಗಿತ್ತು. ಆಗ ನಾವು ಹೀಗೆ ಮಾಡಿದ್ದರಿಂದ ಗಿರೀಶನು ಇವರನ್ನು ಇಷ್ಟು ದೂರ ಕರೆದುಕೊಂಡು ಹೊರಟು ಹೋಗುತ್ತಾನೆ ಎಂದು ನಮಗೇನು ಗೊತ್ತಿತ್ತು?
ಆಮೇಲೆ ಎಲ್ಲವೂ ಬದಲಾಯಿತು. ಗಿರೀಶ್ ಮತ್ತು ಅವನ ಹೆಂಡತಿ ಅಚಾನಕ್ಕಾಗಿ ವಿದೇಶಕ್ಕೆ ಹೊರಟು ಹೋದರು. ಸೋಮಶೇಖರ್ ಸಹ ತುಂಬ ಬದಲಾಗಿ ಹೋದರು. ಅವರು ನನ್ನೊಂದಿಗೆ ಮಾತನಾಡುವುದನ್ನು ಬಿಟ್ಟು ಬಿಟ್ಟರು. ಒಂದು ದಿನ ಆಕಸ್ಮಿಕವಾಗಿ ಅವರು ನನ್ನಲ್ಲಿ ಬಂದು ಹೇಳಿದನು, ನಾನು ನನ್ನ ಮಗನ ಜೊತೆ ಅಮೆರಿಕಾದಲ್ಲಿ ಹೋಗಿ ಇರುತ್ತೇನೆ. ನಾನೇ ನನ್ನ ಮಗನ ಬಗ್ಗೆ ತುಂಬ ತಪ್ಪು ತಿಳಿದುಕೊಂಡಿದ್ದೆ. ಸರಿ ಮಾರಾಯ, ನಾನಿನ್ನು ಹೊರಡ್ತೇನೆ, ಮತ್ತೆ ಯಾವತ್ತು ನಿನ್ನನ್ನು ಭೇಟಿಯಾಗ್ತೇನೋ ಗೊತ್ತಿಲ್ಲ. ಅವನು ಹಾಗೆ ಹೇಳಿದಾಗ ನಾವು ತುಂಬ ಸಂತೋಷದಿಂದ ಅವನನ್ನು ಬೀಳ್ಕೊಟ್ಟೆ. ನಂತರ ಅವರು ನನ್ನ ಕಣ್ಣ ಮುಂದೆ ಮನೆಗೆ ಬೀಗ ಹಾಕಿ ಹೊರಗೆ ಹೋಗುತ್ತಿರುವುದನ್ನು ನೋಡಿದೆ. ಕೆಲವು ದಿನಗಳು ಕಳೆದ ಮೇಲೆ ನಾವು ಸಹ ನಮ್ಮ ಹೊಸ ಮನೆಗೆ ಶಿಫ್ಟ್ ಆದೆವು. ಅದಾದ ಮೇಲೆ ಇವತ್ತೇ ಪ್ರಥಮ ಬಾರಿಗೆ ನಾನು ಇವನನ್ನು ನೋಡುತ್ತಿರುವುದು. ಆಗ ಕನಕ ಹೇಳಿದಳು, ಇಷ್ಟೆಲ್ಲ ನಡೆದರೂ ಎಂದೂ ಅಪ್ಪ ನನ್ನಲ್ಲಿ ಒಂದು ವಿಷಯವನ್ನು ಹೇಳಿಕೊಳ್ಳಲಿಲ್ಲ. ಈಗಂತೂ ನನಗೆ ಖಾತ್ರಿ ಆಯಿತು, ಇದೆಲ್ಲದರಲ್ಲಿ ಅಣ್ಣನ ಯಾವುದೋ ಒಂದು ದೊಡ್ಡ ಪ್ಲಾನಿಂಗ್ ಇರಬೇಕು. ಹೌದು ಮಗಳೇ, ಇವನಿಗೆ ತುಂಬ ಬಾರಿ ತಿಳಿಸಿ ಹೇಳಿದೆ, ನಿನ್ನ ಮಗಳಿಗೆ ಎಲ್ಲ ವಿಷಯವನ್ನು ಹೇಳು ಎಂದಾಗ ಏನು ಹೇಳುತ್ತಿದ್ದ ಎಂದರೆ, ನಾನು ಇನ್ನೂ ಎಷ್ಟು ದಿನ ಬದುಕಿರುತ್ತೇನೋ ಗೊತ್ತಿಲ್ಲ, ವಿನಾಕಾರಣ ನಾನು ನನ್ನ ಮಗಳಿಗೆ ತೊಂದರೆ ಕೊಡಲಾರೆ. ಮೊದಲೇ ನನ್ನಿಂದಾಗಿ ನನ್ನ ಮಗನೂ ಸಹ ತೊಂದರೆ ಪಟ್ಟುಕೊಳ್ಳುತ್ತಿದ್ದಾನೆ. ಆಗ ಕನಕ ಹೇಳಿದಳು, ಅಯ್ಯೋ ದೇವ್ರೇ ಅಂಕಲ್, ಅಪ್ಪನ ಈ ಪರಿಸ್ಥಿತಿ ನನಗೆ ಮೊದಲೇ ಗೊತ್ತಾಗಿದ್ದರೆ ನಾನು ಆಗಲೇ ಅಣ್ಣನಿಗೆ ಸರಿಯಾಗಿ ಪಾಠ ಕಲಿಸುತ್ತಿದ್ದೆ. ನಿನಗೆ ಯಾವುದಾದರೂ ಈ ವಿಷಯದಲ್ಲಿ ಸಹಾಯ ಬೇಕೆಂದರೆ ಖಂಡಿತ ನನ್ನನ್ನು ಕೇಳು ಮಗಳೇ. ನನ್ನ ಗೆಳೆಯ ಇಷ್ಟೊಂದು ಕಷ್ಟ ಮತ್ತು ದುಃಖದಲ್ಲಿರುವುದನ್ನು ನಾನು ನೋಡಲಾರೆ. ಇವನ ಜೊತೆ ಏನು ನಡೆದಿದೆಯೋ ಎಂದು ಹೇಳಿ ಮಹೇಶ್ ಅಂಕಲ್ ಅಲ್ಲಿಂದ ಹೊರಟು ಹೋದರು. ಕನಕ ಸಹ ಸೋಮಶೇಖರನ್ನು ಮನೆಗೆ ಕರೆದುಕೊಂಡು ಬಂದಳು. ಮನೆಗೆ ಬಂದು ಗಿರೀಶ್ ಫೋಟೋವನ್ನು ತೋರಿಸಿ ತನ್ನ ತಂದೆಯಲ್ಲಿ ಕೇಳತೊಡಗಿದಳು, ನಿಮಗೆ ಇವನು ಗೊತ್ತಾ? ಈಗಲೂ ಸಹ ಸೋಮಶೇಖರ್ ಅವರಿಗೆ ಏನೂ ನೆನಪಾಗಲಿಲ್ಲ. ಹೀಗೆ ದಿನಗಳು ಕಳೆಯತೊಡಗಿದವು. ಒಂದು ದಿನ ಗಿರೀಶ್ ಭಾರತಕ್ಕೆ ಬಂದನು. ಗಿರೀಶ್ ಮನೆಗೆ ಬರುವುದಕ್ಕಿಂತ ಮೊದಲೇ ಸೋಮಶೇಖರನ್ನು ಕನಕ ಬಚ್ಚಿಟ್ಟಿದ್ದಳು. ಗಿರೀಶ್ ಬಂದು ಕನಕಾಗೆ ಹೇಳಿದನು, ಸೈನ್ ಮಾಡಲು ನಾವು ಯಾವಾಗ ಹೋಗಬೇಕು ಎಂದಾಗ ಕನಕ ಹೇಳಿದಳು, ಅಣ್ಣ ಎಲ್ಲವೂ ಸರಿಯಾಗಿ ನಡೆಯುತ್ತದೆ, ಇಷ್ಟೊಂದು ಗಡಿಬಿಡಿ ಯಾಕೆ? ನಮ್ಮೊಂದಿಗೆ ಕುಳಿತು ಮಾತನಾಡು, ನಿನ್ನನ್ನು ನೋಡಿ ತುಂಬ ದಿನಗಳಾಗಿವೆ ಅಲ್ವಾ? ಇಲ್ಲ, ಅಪ್ಪನನ್ನು ನಾವು ಅಲ್ಲಿ ಒಬ್ಬರನ್ನೇ ಬಿಟ್ಟು ಬಂದಿರುವುದರಿಂದ ನಾವು ಅಮೆರಿಕಕ್ಕೆ ಬೇಗ ಹೋಗುವ ಆತುರದಲ್ಲಿದ್ದೇವೆ ಎಂದು ಗಿರೀಶ್ ಹೇಳಿದಾಗ, ಆಯ್ತಣ್ಣ, ಒಮ್ಮೆ ಅಪ್ಪನಿಗೆ ಫೋನಾದರೂ ಮಾಡು, ಇಲ್ಲ ಒಂದು ಕೆಲಸ ಮಾಡು, video ಕಾಲ್ ಮಾಡು, ನಮಗೆ ಗೊತ್ತಾಗುತ್ತೆ ಅವರು ಆರಾಮಾಗಿದ್ದಾರೋ ಇಲ್ವೋ ಅಂತ ಕೇಳಿದಾಗ ಗಿರೀಶ್ ಹೇಳಿದ, ಇಲ್ಲ ಇಲ್ಲ, ಈಗ ಅವರು ಔಷಧಿಯನ್ನು ತೆಗೆದುಕೊಂಡು ಮಲಗುವ ಸಮಯವಾಗಿದೆ. ಈಗಷ್ಟೇ ನಾನು ಕೆಲಸದವಳೊಂದಿಗೆ ಮಾತನಾಡಿದ್ದೇನೆ, ಅವರು ಈಗ ತಾನೇ ಮಲಗಿದ್ದಾರೆ, ಆಮೇಲೆ ನಿನಗೆ ಫೋನ್ ಮಾಡಿ ಮಾತನಾಡಿಸುತ್ತೇನೆ ಎಂದು ಹೇಳಿದ. ಆಗ ಕನಕ ಹೇಳಿದಳು, ನೀವು ಸುಳ್ಳು ಹೇಳುತ್ತಿದ್ದೀರಿ, ನಾನೇ ನಿಮಗೆ ಅಪ್ಪನನ್ನು ಭೇಟಿ ಮಾಡಿಸುತ್ತೇನೆ. ಕನಕ ಈ ಮಾತು ಹೇಳುತ್ತಿದ್ದಂತೆ ಉದಯ್ ಹಿಂದಿನಿಂದ ಸೋಮಶೇಖರ್ ಅವರನ್ನು ಒಳಗೆ ಕರೆದುಕೊಂಡು ಬರುತ್ತಾನೆ. ಇದನ್ನು ನೋಡಿ ಗಿರೀಶ್ ಮತ್ತು ಅವನ ಪತ್ನಿ ಇಬ್ಬರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದರು. ಆಗ ಕನಕ ಕೇಳಿದಳು, ಏನಾಯಿತು ಅಣ್ಣ, ನೀವು ಏಕೆ ಗಾಬರಿಯಾದಿರಿ?
ನೀವು ಇಷ್ಟು ದೊಡ್ಡ ಕೃತ್ಯ ಮಾಡಿ ತಪ್ಪಿಸಿಕೊಳ್ಳಬಹುದು ಎಂದುಕೊಂಡಿದ್ದೀರಾ? ಇನ್ಶೂರೆನ್ಸ್ ಪಾಲಿಸಿ ನಿಮ್ಮನ್ನು ಇಲ್ಲಿಗೆ ಕರೆಸಿಕೊಳ್ಳುವ ಒಂದು ನೆಪವಾಗಿತ್ತು. ಆದರೆ ನಿಜ ಏನಂದರೆ ನಿಮ್ಮ ಎಲ್ಲ ಸತ್ಯವನ್ನು ಇದಕ್ಕೂ ಮೊದಲೇ ಅಪ್ಪ ನಮಗೆ ಹೇಳಿದ್ದಾನೆ. ಈಗ ನೀವು ಹೋಗುವುದು ಅಮೆರಿಕಕ್ಕಲ್ಲ, ಬದಲಾಗಿ ಜೈಲಿಗೆ ಹೋಗುತ್ತೀರಿ. ಆಗ ಗಿರೀಶ್ ಹೇಳಿದರು, ಏನು, ಅಪ್ಪ ಹೇಳಿದ್ನಾ? ಆದರೆ ಇವರ ನೆನಪಿನ ಶಕ್ತಿ ಹೊರಟು ಹೋಗಿತ್ತಲ್ಲ, ಮತ್ತೆ ಇವರು ಹೇಗೆ ಹೇಳಿದರು? ಗಿರೀಶ್ ಗಾಬರಿಯಿಂದ ಕೇಳಿದನು. ಆಗ ಕನಕ, ಅದೆಲ್ಲ ನಿನಗೆ ಗೊತ್ತಿದೆ ಅಲ್ವಾ? ಒಳ್ಳೇದೇ ಆಯಿತು. ಅಪ್ಪನಿಗೆ ಏನಾಯಿತು ಮತ್ತು ಅವನ ಈ ಪರಿಸ್ಥಿತಿಗೆ ಕಾರಣ ಏನು? ನೀನು ಎಲ್ಲವನ್ನೂ ನಮಗೆ ಸರಿಯಾಗಿ ಹೇಳಬೇಕು. ಇಲ್ಲ ಅಂದರೆ ಪುನಃ ಅಮೆರಿಕಾಗೆ ಮರಳಿ ಹೋಗಲು ಸಾಧ್ಯವಾಗದೆ ಹೋಗಬಹುದು. ಯಾಕಂದರೆ ಅಂತಹ ಸಾಕ್ಷಿಗಳು ನನ್ನ ಬಳಿ ಇದೆ. ಒಂದು ವೇಳೆ ನೀನು ಎಲ್ಲ ಸತ್ಯವನ್ನು ಹೇಳಿದರೆ ಮಾತ್ರ ನನಗೆ ನಿನ್ನ ಮೇಲೆ ಕನಿಕರ ಉಂಟಾಗಬಹುದು. ಆಗ ನಾನು ನಿನ್ನನ್ನು ಕ್ಷಮಿಸುತ್ತೇನೆ. ಆಗ ಗಿರೀಶ್ ಹೇಳಿದನು, ಅಪ್ಪನಿಗೆ ವಯಸ್ಸಾಗುತ್ತಿದ್ದಂತೆ ಅವರು ನಮಗೆ ಭಾರ ಎಂದು ಅನಿಸಿದರು. ನಾವು ಅವರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆವು. ಆದ್ದರಿಂದ ನಾವು ಆ ಮನೆಯನ್ನು ಮಾರಾಟ ಮಾಡಿ ಮತ್ತೆ ಯಾವತ್ತೂ ಹಿಂತಿರುಗಿ ಬರದ ಹಾಗೆ ಅಮೆರಿಕಕ್ಕೆ ಹೋಗಲು ಬಯಸಿದೆವು. ಆದರೆ ಹೇಗೋ ಅಪ್ಪನಿಗೆ ಈ ವಿಷಯ ತಿಳಿಯಿತು. ಅವರು ಮನೆಯನ್ನು ಮಾರಾಟ ಮಾಡಲು ಇಷ್ಟಪಡಲಿಲ್ಲ ಮತ್ತು ಅವರು ಅಮೆರಿಕದಲ್ಲಿ ನಮ್ಮ ಜೊತೆ ಇರಲು ಬಯಸಿದರು. ಆಗ ನನಗೆ ಕಾವ್ಯ ಒಂದು ಐಡಿಯಾವನ್ನು ನೀಡಿದಳು. ಕಾವ್ಯ ಚಾಕು ಹಿಡಿದುಕೊಂಡು ಅಪ್ಪನ ಮುಂದೆ ನಿಂತು ಹೇಳಿದಳು, ಮಾವ, ನೀವು ಪತ್ರದ ಮೇಲೆ ಸಹಿ ಮಾಡದಿದ್ದರೆ ನನ್ನ ಕತ್ತನ್ನು ನಾನು ಸೀಳಿಕೊಳ್ಳುತ್ತೇನೆ. ನಾನು ಸಹ ನಾಟಕ ಮಾಡಿ ಅವಳು ಆ ರೀತಿ ಮಾಡುವುದನ್ನು ಬೇಡವೆಂದು ಅವಳನ್ನು ತಡೆಯತೊಡಗಿದೆ. ಅಪ್ಪನಿಗೆ ಅನಿಸಿತು, ಕಾವ್ಯ ನಿಜವಾಗಿ ಹಾಗೆ ಮಾಡಿಕೊಳ್ಳುತ್ತಾಳೆ ಎಂದು ಗಾಬರಿಯಾಗಿ ಪತ್ರದ ಮೇಲೆ ಸಹಿ ಮಾಡಿದರು. ಸಹಿ ಮಾಡಿದ ಮೇಲೆಯೂ ಸಹ ಕಾವ್ಯ ನಕಲಿ ರಕ್ತದ ಪ್ಯಾಕೆಟ್ ಇರುವ ಜಾಗದಲ್ಲಿ ಚಾಕುವನ್ನು ಚುಚ್ಚಿದಳು. ಅವಳು ಕೆಳಗೆ ಬಿದ್ದು ಸತ್ತು ಹೋದ ನಾಟಕವನ್ನು ಆಡಲು ಶುರು ಮಾಡಿದಳು. ನಾವು ಇದನ್ನೆಲ್ಲ ಏಕೆ ಮಾಡಿದ್ದೇವೆಂದರೆ ನಮಗೆ ಅಪ್ಪನನ್ನು ಅಮೆರಿಕಾಗೆ ನಮ್ಮ ಜೊತೆ ಕರೆದುಕೊಂಡು ಹೋಗಲು ಇಷ್ಟವಿರಲಿಲ್ಲ. ಅವರಿಗೆ ಎಚ್ಚರವಾದಾಗ ಅವರು ಎಲ್ಲವನ್ನೂ ಮರೆತು ಹೋಗಿದ್ದರು. ಆಗ ನಾವು ಇದು ಒಂದು ಒಳ್ಳೆಯ ಅವಕಾಶವೆಂದು ನಾವು ಯೋಚಿಸಿದೆವು. ನಿನಗೂ ಸೇರಿ ಎಲ್ಲರಿಗೂ ನಾವು ಅಮೆರಿಕಕ್ಕೆ ಹೋಗುತ್ತೇವೆ ಎಂದು ತಿಳಿಸಿದೆ. ನಾವು ಅಪ್ಪನಿಗೆ ನೆನಪಿನ ಶಕ್ತಿ ಕಳೆದದ್ದನ್ನು ಚೆನ್ನಾಗಿ ಬಳಸಿಕೊಂಡೆವು. ಅವರನ್ನು ನಮ್ಮ ಜೊತೆ ಕರೆದುಕೊಂಡು ಹೋದೆವು. ರಸ್ತೆ ಮಧ್ಯದಲ್ಲಿ ಅವರನ್ನು ಅವರ ಪಾಡಿಗೆ ಬಿಟ್ಟೆವು. ಏಕೆಂದರೆ ನಮಗೆ ಗೊತ್ತಿತ್ತು ಅವರು ಎಲ್ಲವನ್ನೂ ಮರೆತು ಹೋಗಿದ್ದರಿಂದ ಅವರ ಮನೆಯನ್ನು ಸಹ ಗುರುತಿಸಲು ಸಾಧ್ಯವಾಗುವುದಿಲ್ಲ ಎಂದು, ಹಾಗೆ ಬೇರೆ ಯಾರನ್ನಾದರೂ ಪರಿಚಯ ಮಾಡಲು ಸಾಧ್ಯವಿಲ್ಲವೆಂದು. ಆದರೆ ನಿನಗೆ ಇವರು ಹೇಗೆ ಸಿಕ್ಕಿದರು ಗೊತ್ತಾಗಲಿಲ್ಲ. ಆಗ ತಕ್ಷಣ ಸೋಮಶೇಖರ್ ಹೇಳಿದರು, ಹೇಳು, ನೀನು ಹೇಗೆ ನನಗೆ ವಿಷ ಕೊಟ್ಟು ಕೊಲ್ಲಲು ಪ್ರಯತ್ನಿಸಿದೆ ಎಂದು. ಆ ದಿನ ಆ ಬೆಕ್ಕು ಆ ಅನ್ನವನ್ನು ತಿನ್ನದಿದ್ದರೆ ನಾನು ಸತ್ತೇ ಹೋಗುತ್ತಿದ್ದೆ. ಆಗ ಕನಕ ಹೇಳಿದಳು, ಅಪ್ಪ, ನಿಮಗೆ ಎಲ್ಲವೂ ನೆನಪಾಯಿತೆ? ಹೌದು ಮಗಳೇ, ನನಗೆ ಎಲ್ಲವೂ ನೆನಪಾಯಿತು. ಯಾವಾಗ ಇವನು ನಡೆದ ಎಲ್ಲ ಕಥೆಯನ್ನು ಹೇಳುತ್ತಿದ್ದನೋ ಆಗಲೇ ನನಗೆ ಎಲ್ಲವೂ ನೆನಪಾಯಿತು. ಅಷ್ಟಕ್ಕೂ ನಾನು ಸತ್ತ ನನ್ನ ಸೊಸೆ ಹೇಗೆ ಬದುಕಿ ಬಂದಳು ಎಂದು ಆಶ್ಚರ್ಯಚಕಿತನಾಗಿ ಗಮನಿಸುತ್ತಿದ್ದೇನೆ.
ಆಗ ಕನಕ ಗಿರೀಶ್ನಿಗೆ ಹೇಳಿದಳು, ಇಷ್ಟೆಲ್ಲ ಮಾಡಲು ನಿನಗೆ ಧೈರ್ಯ ಹೇಗೆ ಬಂತು? ನಿನಗೆ ನಾಚಿಕೆಯಾಗಲಿಲ್ಲವೇ? ಇವರು ಸರಿಸುಮಾರು 1 ವರ್ಷದಿಂದ ಬೀದಿಯಲ್ಲಿದ್ದಾರೆ. ಒಂದು ದಿನ ಇವರು ಬೀದಿಯಲ್ಲಿ ಸತ್ತು ಹೋಗಿದ್ದರೂ ನೀನು ಅಪ್ಪ ಸತ್ತು ಹೋದರು ನಾನು ಅವರ ಸಂಸ್ಕಾರ ಮಾಡಿದೆ ಎಂದು ಹೇಳುತ್ತಿದ್ದೆ. ಇಷ್ಟು ದಿನಗಳಿಂದ ನೀನು ಅಪ್ಪನ ಮಾತನ್ನು ನನಗೆ ಕೇಳಿಸುತ್ತಿದ್ದೆಯಲ್ಲ, ಅದನ್ನು ಹೇಗೆ ಮಾಡುತ್ತಿದ್ದೆ ಎಂದು ಕೇಳಿದಾಗ ಗಿರೀಶ್ ಹೇಳಿದ, ನಾನು ತಂದೆಯವರ ಮಾತನ್ನು ರೆಕಾರ್ಡ್ ಮಾಡಿ ಅವರ ಧ್ವನಿಯನ್ನು ಒಂದು ಆ್ಯಪ್ನಲ್ಲಿ ಸೇರಿಸಿಟ್ಟಿದ್ದೆ. ಅಲ್ಲಿ ನಾವು ಮಾತನಾಡಿದಾಗ ಆ ಆ್ಯಪ್ನ ಮೂಲಕ ತಂದೆಯವರ ಧ್ವನಿ ಬರುತ್ತಿತ್ತು. ಆಗ ಕನಕ ಹೇಳಿದಳು, ಸಾರಿ ಅಣ್ಣ, ನೀವಿಬ್ಬರು ಅಮೆರಿಕಕ್ಕೆ ಹೋಗಲು ಸಾಧ್ಯವಿಲ್ಲ. ಈಗ ಪೊಲೀಸರು ಬರುತ್ತಿದ್ದಾರೆ. ಅವರು ನಿಮ್ಮನ್ನು ನಿಜವಾದ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ಇದಕ್ಕೆ ಬೇಕಾದ ಸಾಕ್ಷಿ ಸಹ ನನ್ನ ಬಳಿ ರೆಕಾರ್ಡ್ ಆಗಿದೆ. ಅಪ್ಪ, ನೀವಾದರೂ ಅವಳಿಗೆ ಹೇಳಿ, ನಾನು ತುಂಬ ಕಷ್ಟಪಟ್ಟು ಅಮೆರಿಕದಲ್ಲಿ ಸೆಟಲ್ ಆಗಿದ್ದೇನೆ. ಕ್ಷಮಿಸಿ ಅಪ್ಪ. ಗಿರೀಶ್ನ ಕೆನ್ನೆಗೆ ಬಾರಿಸಿ ಹೇಳಿದರು, ಈಗೇಕೆ ನನ್ನ ಕ್ಷಮೆ ಕೇಳುತ್ತಿದ್ದೀಯಾ? ಹೋಗು, ನನಗೆ ರೋಗವಿದೆ ಎಂದು ಹೇಳಲು ಮತ್ತಿನ್ನೇನಾದರೂ ರಿಪೋರ್ಟ್ ತಯಾರು ಮಾಡು. ಒಂದು ತಿಳಿದುಕೋ, ಭಗವಂತನು ಚಾಟಿ ಬೀಸಿದರೆ ಅದರಿಂದ ಶಬ್ದ ಬರುವುದಿಲ್ಲ ಎನ್ನುತ್ತಿದ್ದಂತೆ ಅಲ್ಲಿಗೆ ಪೊಲೀಸರು ಬಂದರು. ಗಿರೀಶ್ ಮತ್ತು ಕಾವ್ಯ ಇಬ್ಬರನ್ನು ಕರೆದುಕೊಂಡು ಹೋದರು. ಆನಂತರ ಕನಕ ಸೋಮಶೇಖರನ್ನು ಅಪ್ಪಿಕೊಂಡು ಹೇಳಿದಳು, ಅಪ್ಪ, ನಾನಿಂದು ತುಂಬ ಖುಷಿಯಾಗಿದ್ದೇನೆ. ನಿಮ್ಮನ್ನು ಭೇಟಿಯಾಗಲು ಯಾರು ಬಂದಿದ್ದಾರೆ ಅಲ್ಲಿ ನೋಡಿ ಎಂದಾಗ ತಕ್ಷಣ ಮಹೇಶ್ ಅಂಕಲ್ ಒಳಗೆ ಬಂದರು. ಏನೋ ಮರೆಗುಳಿ, ನನ್ನ ನೆನಪಿದೆಯಾ? ಆಗ ಸೋಮಶೇಖರ್ ಅವರು ನಗುತ್ತಾ ಹೇಳಿದರು, ಹೌದು ಮಾರಾಯ, ನಿನ್ನನ್ನು ಹೇಗೆ ಮರೆಯಲು ಸಾಧ್ಯ? ಆಗ ಮಹೇಶ್ ಅಂಕಲ್ ಹೇಳಿದರು, ಆದರೆ ಒಂದು ಮಾತು ಹೇಳು, ನೀನು ಅಮೆರಿಕಕ್ಕೆ ಹೋಗಲು ತುಂಬ ಖುಷಿಯಾಗಿದ್ದೆ ಅಲ್ವಾ? ಆಗ ನಿನ್ನನ್ನು ನೋಡಿದರೆ ಗಿರೀಶ್ ನಿನ್ನ ಮೇಲೆ ಒತ್ತಡ ಹೇರಿದ್ದಾನೆ ಎಂದು ಅನ್ನಿಸುತ್ತಿರಲಿಲ್ಲ. ಆಗ ಸೋಮಶೇಖರ್ ಅವರು ಹೇಳಿದರು, ಹೌದು, ಸ್ವಲ್ಪ ದಿನಗಳಿಂದ ಇಬ್ಬರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆ ರೀತಿ ಯಾವುದೇ ಮಾತನ್ನು ಆಡುತ್ತಿರಲಿಲ್ಲ. ಆದ್ದರಿಂದ ನನಗೆ ಸಂಶಯ ಬರಲಿಲ್ಲ. ಆದರೆ ನನಗೆ ಆಮೇಲೆ ತಿಳಿಯಿತು, ಅವರು ಈ ಮನೆಯನ್ನು ಮಾರಾಟ ಮಾಡಿ ಪಶ್ಚಾತ್ತಾಪವಾಗಿ ಭಾರತವನ್ನು ಬಿಟ್ಟು ಅಮೆರಿಕಕ್ಕೆ ಹೋಗುತ್ತಿದ್ದಾರೆ ಮತ್ತು ನನ್ನನ್ನು ಕೊಲ್ಲುವ ಪ್ಲಾನ್ ಮಾಡಿದ್ದಾರೆ ಎಂದು ತಿಳಿದ ತಕ್ಷಣ ನಾನು ಅದನ್ನು ವಿರೋಧಿಸಿದೆ. ಆ ನಂತರ ನೋಡು, ಎಲ್ಲಿಂದ ಎಲ್ಲಿಯವರೆಗೆ ಬಂದು ಈಗ ಇಲ್ಲಿಗೆ ನಿಂತಿದೆ. ಆಗ ಮಹೇಶ್ ಅಂಕಲ್ ಹೇಳಿದರು, ನಿನ್ನ ಮಗಳು ಮತ್ತು ಅಳಿಯನಿಂದಾಗಿ ನೀನು ಬಚಾವಾಗಿದ್ದೀಯಾ. ಅವರು ಇಲ್ಲ ಅಂದಿದ್ರೆ. ಆಗ ಅವರ ಮಾತನ್ನು ಕೇಳಿ ಕನಕ ಹೇಳಿದಳು, ಮಾತು ಸಾಕು, ನಿಲ್ಲಿಸಿ. ಈಗ ನೀವಿಬ್ಬರು ಖುಷಿಯಾಗಿ ಕಾಲ ಕಳೆಯುವ ದಿನ ಬಂತು. ಹಿಂದಿನ ಕಹಿ ಘಟನೆಗಳನ್ನು ಮರೆತು ಹಾಕಿ ಅಂತ ಮತ್ತೆ ಎಲ್ಲರೂ ಜೋರಾಗಿ ನಗತೊಡಗಿದರು. ಇದಾದ ಮೇಲೆ ಸೋಮಶೇಖರ್ ಅವರನ್ನು ಕನಕ ತನ್ನ ಮನೆಯಲ್ಲಿ ಇಟ್ಟುಕೊಂಡು ಚೆನ್ನಾಗಿ ನೋಡಿಕೊಂಡಳು. ಗಿರೀಶ್ ಮತ್ತು ಕಾವ್ಯಳನ್ನ ತುಂಬಾ ಸಲ ಸೋಮಶೇಖರ್ ಭೇಟಿಯಾಗಲು ಪ್ರಯತ್ನಿಸಿದರು. ಕನಕ ಮನೆ ನೌಕರರಿಗೆ ಮೊದಲೇ ಯಾವುದೇ ಕಾರಣಕ್ಕೂ ಅವರನ್ನು ನಮ್ಮ ಮನೆಯೊಳಗೆ ಸೇರಿಸಬೇಡ ಎಂದು ಕಟ್ಟುನಿಟ್ಟಾಗಿ ಹೇಳಿದಳು. ಅವರ ಪಾಪದ ಕೊಡ ತುಂಬಿತ್ತು. ಒಂದು ದಿನ ಅದು ಒಡೆದು ಹೋಗಲೇಬೇಕಾಗಿತ್ತು. ಒಂದು ವೇಳೆ ಅವರು ಸೋಮಶೇಖರ್ ಅವರನ್ನು ವಿಷ ಕೊಟ್ಟು ಕೊಲ್ಲಲು ಪ್ರಯತ್ನಿಸದೇ ಇದ್ದಿದ್ದರೆ ಅವರಿಗೆ ಜೈಲುವಾಸ ಆಗುತ್ತಿರಲಿಲ್ಲ.
ಅವರು ಮಾಡಿದ ದೊಡ್ಡ ತಪ್ಪಿಗೆ ಈಗ ಶಿಕ್ಷೆಯಾಗಿದೆ ಅಷ್ಟೇ. ಅದನ್ನು ಅವರು ಅನುಭವಿಸಲೇಬೇಕು. ಎಲ್ಲರೂ ಪ್ರೀತಿಪೂರ್ವಕವಾಗಿ ತಮ್ಮ ಜೀವನವನ್ನು ಕಳೆಯಬೇಕು. ನಾವು ಮಾಡಿದ ಕರ್ಮದಿಂದಾಗಿ ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ. ಆದರೆ ಒಮ್ಮೊಮ್ಮೆ ಮನುಷ್ಯನು ಸೇಡಿಗಾಗಿ ಇಷ್ಟೊಂದು ಪ್ರಭಾವಶಾಲಿಯಾಗುತ್ತಾನೆ. ಅವನು ಎಲ್ಲಿಂದ ಹೋಗಿ ಎಲ್ಲೋ ತನ್ನನ್ನು ತಾನೇ ನಾಶಪಡಿಸಿಕೊಳ್ಳುತ್ತಾನೆ ಎಂದು ಅವರಿಗೆ ಗೊತ್ತಾಗುವುದಿಲ್ಲ. ಆದ್ದರಿಂದ ಯಾವಾಗಲೂ ಒಳ್ಳೆಯ ಕೆಲಸವನ್ನೇ ಮಾಡೋಣ, ಮಾಡಬೇಕು. ಸ್ನೇಹಿತರೆ, ಇದು ಇಂದಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕತೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.